ಪ್ರತಿನಿತ್ಯ ತುಳಸಿ ಗಿಡವನ್ನು ಪೂಜೆ ಮಾಡೇ ಮಾಡುತ್ತಾರೆ. ಹಿಂದೂ ಸಂಪ್ರದಾಯದಲ್ಲಿ ತುಳಸಿ ಗಿಡಕ್ಕೆ ಅತಿ ಅದ್ಭುತವಾದಂತಹ ಮಹತ್ವವನ್ನು ನಾವು ನೋಡಬಹುದು. ತುಳಸಿ ಮಾತೆ ಯಾರ ಮನೆಯಲ್ಲಿ ಇರುತ್ತಾಳೋ ಆ ಮನೆಯಲ್ಲಿ ವಾಮಾಚಾರ, ನಕಾರಾತ್ಮಕ ಶಕ್ತಿಗಳಾಗಲಿ ಮತ್ತು ಕಷ್ಟಗಳಾಗಲಿ ಯಾವುದೂ ಸುಳಿಯುವುದಿಲ್ಲ. ಮನೆಯಲ್ಲಿರುವ ತುಳಸಿ ಗಿಡವನ್ನು ಯಾವುದೇ ಕಾರಣಕ್ಕೂ ಬಾಡದ ಹಾಗೆ ನೋಡಿಕೊಳ್ಳಬೇಕು. ಪ್ರತಿನಿತ್ಯ ಅದಕ್ಕೆ ನೀರನ್ನು ಹಾಕುತ್ತಾ ಬರಬೇಕು. ಎಷ್ಟು ಚೆನ್ನಾಗಿ ತುಳಸಿ ಗಿಡವನ್ನು ನೀವು ಪೋಷಣೆ ಮಾಡುತ್ತೀರೋ ಅಷ್ಟು ಅದ್ಭುತವಾಗಿ ಧನ ಲಾಭ ಮತ್ತು ನೀವು ಅಂದುಕೊಂಡ ಸಕಲ ಕಾರ್ಯಗಳು ಯಶಸ್ವಿಯಾಗುತ್ತೆ. ಕೆಲವು ತಂತ್ರಗಳನ್ನು ಮಾಡುವುದರಿಂದ ಶತ್ರುಗಳು ಕೂಡ ನಾಶ ಆಗ್ತಾರೆ. ಈ ತುಳಸಿ ಗಿಡದ ತಂತ್ರದಿಂದ ಶತ್ರುಗಳು ಹೇಗೆ ನಾಶ ಆಗ್ತಾರೆ ಅನ್ನುವ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಹೆಸರಿನ ಜೊತೆಗೆ ನೀವು ಯಾವ ಊರಿಂದ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ಕಮೆಂಟಲ್ಲಿ ಹಾಕಿ ತಿಳಿಸಿ. ಯಾವುದೇ ರೀತಿಯಾದಂತಹ ಸಮಸ್ಯೆಗೂ ಪರಿಹಾರವನ್ನು ನಾವು ನಿಮಗೆ ರಿಪ್ಲೈ ಮೂಲಕ ಕೊಡ್ತೀವಿ. ಹಾಗೂ ನಿಮ್ಮ ಬದುಕಿನ ಸಮಸ್ಯೆಗಳು ಶೀಘ್ರವಾಗಿ ಪರಿಹಾರ ಆಗಬೇಕು ಅಂದರೆ ಒಂದು ಕರೆ ಮಾಡಿ, ಎಲ್ಲದಕ್ಕೂ ದೇವರ ಅನುಗ್ರಹ ಸಿಕ್ಕೇ ಸಿಗುತ್ತೆ. ಇನ್ನು ನಿಮಗೆ ವಿಚಾರದಲ್ಲಿ ತಿಳಿಸಿರುವ ಹಾಗೆ ತುಳಸಿ ಗಿಡ ಯಾವಾಗಲೂ ತುಳಸಿ ಗಿಡ ತುಂಬ ಚೆನ್ನಾಗಿರೋ ಹಾಗೆ ನೋಡ್ಕೊಳ್ಬೇಕು. ಪ್ರತಿದಿನ ಬೆಳಿಗ್ಗೆ ಸಂಜೆ ಅನ್ನದೇ ಅದಕ್ಕೆ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಬೇಕು. ಹೆಚ್ಚಾಗಿ ಗೋಧೂಳಿ ಸಮಯದಲ್ಲಿ ತುಳಸಿ ಗಿಡಕ್ಕೆ ಧೂಪ ದೀಪ ಹಾಕಿ ಪೂಜೆಯನ್ನು ಮಾಡುವಾಗ ಓಂ ತುಳಸಿ ಮಾತಾಯೇ ನಮಃ ಅಂತ ಭಕ್ತಿಯಿಂದ ಮೂರು ಬಾರಿ ಹೇಳಿಕೊಂಡು ಒಂದು ಚಿಟಿಕೆ ಅರಿಶಿಣವನ್ನು ನೀರಿಗೆ ಹಾಕಿ ತುಳಸಿ ಗಿಡಕ್ಕೆ ಹಾಕುವುದರಿಂದ ಸಕಲ ಕಷ್ಟಗಳು ದೂರ ಆಗುತ್ತೆ. ಮತ್ತು ನಿಮ್ಮ ಜೀವನದ ಶತ್ರುಗಳ ಬಾಧೆ ಇದ್ದಾಗ, ಶತ್ರುಗಳಿಂದ ತೊಂದರೆಗಳಿದ್ದಾಗ, ಮಾಟ ಮಂತ್ರದಂತಹ ಕೆಟ್ಟ ಶಕ್ತಿಗಳಿಂದ ನಿಮ್ಮ ಮನೆಯಲ್ಲಿ ಆಗಬಾರದಂತಹ ತೊಂದರೆಗಳು ಸಮಸ್ಯೆಗಳು ಆಗುತ್ತಿದ್ದರೆ ಅದಕ್ಕೆ ನಾವು ತಿಳಿಸ್ಕೊಡುವ ಹಾಗೆ ಶತ್ರು ಸಂಹಾರ ತಂತ್ರವನ್ನು ತುಳಸಿ ಗಿಡದಿಂದ ಮಾಡಬೇಕು. ಒಂದು ಬಿಳಿಯ ಹಾಳೆ ಮೇಲೆ ಶತ್ರುಗಳ ಹೆಸರನ್ನು ಬರೆದುಕೊಳ್ಳಬೇಕು. ಅದು ನಿಮ್ಮ ದೂರದ ಸಂಬಂಧಿಕರಾಗಿರಬಹುದು ಅಥವಾ ಹಿತಶತ್ರುಗಳು ನಿಮ್ಮ ಜೊತೆಯಲ್ಲೇ ಇದ್ದು ನಿಮ್ಮ ಜೊತೆ ಜೊತೆಗೆ ನಗ್ನಗ್ತಾ ಇದ್ದು ಬೆನ್ನಿಗೆ ಚೂರಿ ಹಾಕುವಂಥವರು ಯಾರೂ ಅಲ್ಲ, ಸಂಬಂಧಿಕರೇ. ಈ ಸಂಬಂಧಿಕರಲ್ಲಿ ಕೆಲವರು ಆಗದೆ ಇರೋರು ಇರ್ತಾರೆ, ನೋಡೋಕೆ ಮಾತ್ರ ನಿಮ್ಮ ಜೊತೆಯಲ್ಲಿ ನಗ್ನಗ್ತಾ ಇರ್ತಾರೆ, ನಿಮ್ಮ ಯೋಗಕ್ಷೇಮನ ಬಯಸೋರಾಗೆ ಕೇರ್ ಮಾಡುವ ಗುಣಗಳನ್ನು ಹೊಂದಿರ್ತಾರೆ. ಆದರೆ ನಿಮ್ಮ ಬೆನ್ನ ಹಿಂದೆ ನಿಮಗೆ ಮಾಟ ಮಂತ್ರ ಮಾಡಿಸ್ಬಿಟ್ಟಿರ್ತಾರೆ. ಅಂತಹ ಶತ್ರುಗಳನ್ನು ಸದೆಬಡಿಯುವುದಕ್ಕಾಗಿ ಈ ಶತ್ರು ಸಂಹಾರ ತಂತ್ರವನ್ನು ಮಾಡಿಕೊಳ್ಳಬೇಕು. ಆ ಶತ್ರುವಿನ ಹೆಸರನ್ನು ಬಿಳಿಯ ಹಾಳೆಯ ಮೇಲೆ ಬರೆದು ಒಂದು ತುಳಸಿ ಎಲೆಯನ್ನು ತೆಗೆದು ಎರಡು ದಿನ ಒಣಗಿಸಿ, ಒಣಗಿದ ತುಳಸಿ ಗಿಡದ ಎಲೆಯನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಸುತ್ತಿ ಮಣ್ಣಿನಲ್ಲಿ ಹೂತು ಹಾಕಿ ನಿಂಬೆಹಣ್ಣನ್ನು ತೆಗೆದು ಹಿಮ್ಮಡಿಯಿಂದ ಅದನ್ನು ಹೊಡೆದು ಹಾಕಬೇಕು. ಈ ರೀತಿ ಮಾಡಿಕೊಳ್ಳುವುದರಿಂದ ಶತ್ರುಗಳು ನಾಶ ಆಗ್ತಾರೆ. ಎಂತಹ ಶತ್ರುಗಳಿದ್ದರೂ ಈ ತಂತ್ರದಿಂದ ಮಿತ್ರರಾಗುತ್ತಾರೆ. ಶತ್ರುತ್ವ, ಅವರ ದ್ವೇಷಗಳು ಎಲ್ಲವೂ ಕರಗಿ ಹೋಗುತ್ತೆ. ನಿಮ್ಮನ್ನು ಕಂಡರೆ ಭಯಪಡುವುದರ ಜೊತೆಗೆ ಭಕ್ತಿಯಿಂದ ಮತ್ತು ಪ್ರೀತಿ ಗೌರವಗಳಿಂದ ಇರುವುದಂತೂ ಶತಸಿದ್ಧ. ಹಾಗೂ ನಿಮ್ಮ ಮೇಲೆ ವಾಮಾಚಾರದಂತಹ ಪ್ರಯೋಗಗಳಾಗಿದ್ದರೆ, ಯಾವುದೋ ಒಂದು ಕೆಟ್ಟ ಶಕ್ತಿಗಳು ನಿಮ್ಮನ್ನು ಆವರಿಸಿಕೊಂಡು ಬರಬಾರದಂತಹ ಕಷ್ಟಗಳು ಬರ್ತಾ ಇದ್ದರೆ ಮತ್ತು ಸಮಸ್ಯೆಗಳು ಹೆಚ್ಚಾಗ್ತಿದ್ರೆ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದೇ ಒಂದು ಫೋನ್ ಕರೆ ಮಾಡಿ ಉಚಿತವಾಗಿ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ತಿಳಿಸ್ಕೊಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.